ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಈ ವಿಚಾರ ಅಂದರೆ ಪ್ರಜ್ವಲ್ ರೇವಣ್ಣ ವಿಚಾರ ಧಕ್ಕೆ ತರುತ್ತಾ? ಪ್ರಜ್ವಲ್ ವಿರುದ್ಧ ಅತ್ಯಾಚಾರ ಆರೋಪದಿಂದ ಬಿಜೆಪಿ ನಾಯಕರು ವಿಚಲಿತರಾಗಿದ್ದಾರೆ. ಪ್ರಜ್ವಲ್ ವಿರುದ್ಧ ದಾಖಲಾಗಿರುವಂಥ ಪ್ರಕರಣ, ಬಿಡುಗಡೆಯಾಗಿರುವಂಥ ಅವರದ್ದು ಅಂತ ಹೇಳಲಾಗುತ್ತಿರುವಂಥ ವಿಡಿಯೋಗಳು ಭಾರೀ ಮುಜುಗರವನ್ನು ತರ್ತಾ ಇದೆ, ಅದರಲ್ಲೂ ವಿಶೇಷವಾಗಿ ಬಿಜೆಪಿ ಲೀಡರ್ಸ್ಗಳಿಗೆ. ಹೀಗಾಗಿ ಡಿಫೆಂಡ್ ಮಾಡ್ಕೋಬೇಕಲ್ಲ, ಎನ್ ಡಿ ಎ ಮೈತ್ರಿಕೂಟದಲ್ಲಿ ಜೆ ಡಿ ಎಸ್ ಇದೆ, ಹೀಗಾಗಿ ಡಿಫೆಂಡ್ ಮಾಡ್ಕೋಬೇಕಾಗತ್ತೆ, ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಮುಜುಗರ ಇದೆ ಅದರಲ್ಲಿ ಅಂತ. ಅನವಶ್ಯಕ ಸಮಸ್ಯೆ ಹಿನ್ನೆಲೆ ಮೈತ್ರಿ ಬಗ್ಗೆ ಕೆಲ ನಾಯಕರು ಅಪಸ್ವರವನ್ನು ಎತ್ತಿದ್ದಾರೆ. ಮೈತ್ರಿ ನಿರ್ಧಾರ ಮರುಪರಿಶೀಲನೆ ಮಾಡಬೇಕಾದಂಥ ಸಂದರ್ಭ ಇದು ಅಂತ ಹೇಳಿ ಒತ್ತಡ ಹೇರ್ತಾ ಇದ್ದಾರೆ ಅಂತ. ಹೀಗಾಗಿ ರಾಜ್ಯದಲ್ಲಿ ಜೆ ಡಿ ಎಸ್ ಹಾಗೂ ಬಿ ಜೆ ಪಿಯ ಮೈತ್ರಿ ಆಯುಷ್ಯ ಎಷ್ಟು, ಎನ್ ಡಿ ಎ ಮೈತ್ರಿಕೂಟದಲ್ಲಿ ಜೆ ಡಿ ಎಸ್ ಎಷ್ಟು ದಿನ ಮುಂದುವರಿಯುತ್ತೆ, ಅದರ ಭವಿಷ್ಯ ಏನು ಅನ್ನೋದರ ಕುರಿತಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ದೋಸ್ತಿ ಇನ್ನು ಮುರಿದು ಬೀಳುತ್ತಾ ಅನ್ನೋದು ಕೂಡ ಬಹಳ ದೊಡ್ಡ ಮಟ್ಟದ ವಿಷಯವಾಗಿದೆ. ಆದರೆ ಚುನಾವಣಾ ಫಲಿತಾಂಶದವರೆಗೂ ಕೂಡ ಯಾವ ನಾಯಕರು ಈ ಬಗ್ಗೆ ಬಹಿರಂಗವಾಗಿ ಮಾತನಾಡೋದಿಲ್ಲ ಅನಿಸುತ್ತೆ. ಬಿ ಜೆ ಪಿ ನಾಯಕರಾಗಲಿ ಅಥವಾ ಜೆ ಡಿ ಎಸ್ ನಾಯಕರೇ ಆಗಲಿ, ಈ ವಿಚಾರ ಲೋಕಸಭೆ ಚುನಾವಣೆಯ ಫಲಿತಾಂಶದ ನಂತರವಷ್ಟೇ ಚರ್ಚಿತ, ಜೊತೆಗೆ ಒಂದು ಹಂತಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ಳಬಹುದಾದಂಥ ಸಂದರ್ಭಕ್ಕೆ ಬಂದು ನಿಲ್ಲ.